ನಮಸ್ಕಾರ, ಇದು ನಿಮ್ಮ GBH63Updates YouTube channel. Mysuru KR ನಗರದ ಶ್ರೀ ಶಂಕರ ಭಾರತಿ ಸ್ವಾಮೀಜಿ ಲೋಕಿಕೆರೆಯ ಆನಂದಾಶ್ರಮಕ್ಕೆ ಭೇಟಿ. ಆದಿಶಂಕರಾಚಾರ್ಯರು ತಮ್ಮ ಧರ್ಮ ಸಂಸ್ಥಾಪನೆ ಮಾಡುವ ಉದ್ದೇಶದಿಂದ ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೂ ಸಂಚಾರ ಮಾಡಿದ ಸಂದರ್ಭದಲ್ಲಿ ಎಲ್ಲೆಲ್ಲಿ ಯಾವ್ಯಾವ ಸ್ಥಳದಲ್ಲಿ ಅವರು ಭೇಟಿ ನೀಡಿ ತಮ್ಮ ಕುರುಹುಗಳನ್ನು ಬಿಟ್ಟು ಹೋಗಿದ್ದರೋ ಅಂತಹ ಸ್ಥಳಗಳಿಗೆ ಕೆಆರ್ ನಗರದ ಶ್ರೀ ಶ್ರೀ ಶಂಕರ ಭಾರತಿ ಮಹಾಸ್ವಾಮಿಗಳು ಈ ಬಗ್ಗೆ ಅಧ್ಯಯನ ಮಾಡುತ್ತಾ ವಿವಿಧ ಸ್ಥಳಗಳಿಗೆ ಭೇಟಿ ನೀಡಿ ತಮ್ಮ ಸಂದರ್ಶನ ನೀಡುತ್ತಾ ಹೋಗುತ್ತಿದ್ದು, ಇಂದು ಲೋಕಿಕೆರೆಯ ಆನಂದಾಶ್ರಮ ಮತ್ತು ಲೋಕಿಕೆರೆಯ ಹಲವಾರು ಸ್ಥಳಗಳಿಗೆ ಭೇಟಿ ನೀಡಿದ್ದರು. ಈ ಸಂದರ್ಭದಲ್ಲಿ ಗ್ರಾಮದ ಜನರು ಭಕ್ತಿಯಿಂದ ಭಗವತ್ಪಾದರನ್ನು ಬರಮಾಡಿಕೊಂಡರು. ಹಾಗೂ ಈ ಸಂದರ್ಭದಲ್ಲಿ ಇಲ್ಲಿ ಶಂಕರಾಚಾರ್ಯರು ಆಗ ಲೋಕಿಕೆರೆಗೆ ಭೇಟಿ ನೀಡಿದ್ದರ ಬಗ್ಗೆ, ಇಲ್ಲಿ ಕೆಲಕಾಲ ತಂಗಿ ಪ್ರಯಾಣ ಬೆಳೆಸಿದ್ದರ ಬಗ್ಗೆ ತಿಳಿಸಿದರು. ಐತಿಹಾಸಿಕ ಲೋಕಿಕೆರೆ ಗ್ರಾಮ ಇತಿಹಾಸದ ಗತವೈಭವವನ್ನು ಮೆರೆದ ಅಗ್ರಹಾರ ಆಗಿದ್ದ ಸ್ಥಳ. ಇಂತಹ ಗ್ರಾಮದಲ್ಲಿ ಹಲವು ಐತಿಹಾಸಿಕ ಕುರುಹುಗಳು ಇವೆ. ಆದಿಶಂಕರಾಚಾರ್ಯರು ಇಡೀ ಭಾರತವನ್ನು ಸಂಚಾರ ಮಾಡುವ ಆಗಿನ ಸಂದರ್ಭದಲ್ಲಿ ಲೋಕಿಕೆರೆಗೂ ಭೇಟಿ ನೀಡಿದ ಕುರುವಾಗಿ ಇಲ್ಲಿ ನುಣುಪಾದ ಕಲ್ಲಿನ ಪಾದುಕೆ ಇರುವುದು ಕಂಡುಬಂದಿವೆ ಎಂದು ಮೈಸೂರು ಕೆಆರ್ ನಗರದ ಮಠದ ಶ್ರೀ ಶಂಕರ ಭಾರತಿ ಸ್ವಾಮಿಗಳು ಅಲ್ಲಿ ನೆರೆದ ಆನಂದಾಶ್ರಮ ಭಕ್ತಗಣ ಹಾಗೂ ಗ್ರಾಮದ ಜನರಿಗೆ ಈ ಪಾದುಕೆಗಳನ್ನು ಜತನದಿಂದ ರಕ್ಷಣೆ ಮಾಡಿ ಇದೊಂದು ಪುಣ್ಯಸ್ಥಳ ಆಗಲಿದೆ ಎಂದು ಕಿವಿ ಮಾತು ಹೇಳಿದರು. 7ನೇ ಶತಮಾನದ ಬಾದಾಮಿಯ ಕಲ್ಯಾಣ ಚಾಲುಕ್ಯ ವಿಕ್ರಮಾದಿತ್ಯನ ಪಟ್ಟದ ರಾಣಿ ಲೋಕಮಹಾದೇವಿ ಕಟ್ಟಿಸಿದ ಕೆರೆಯೇ ಈಗಿನ ಬೃಹತ್ 7 ತೂಬಿನ ಕೆರೆ. ನಂತರ ಕೋಡಿ ಬಿದ್ದು ಕೋಡಿಹಳ್ಳಿಯಾಗಿದೆ. ಸಮುದ್ರದಂತಹ ಕೆರೆಯಲ್ಲಿ ಮರಳು ಬಿದ್ದು ಈ ಕೆರೆ ಮಳಲ್ಕೆರೆಯಾಯಿತು. ಈ ಸಂದರ್ಭದಲ್ಲಿ ಆನಂದ ಆಶ್ರಮದ ಕೃಷ್ಣಮೂರ್ತಿ, ಲೋಕಿಕೆರೆಯ ಹಿರಿಯರಾದ ಶಾನುಭೋಗರ ನಾಗೇಂದ್ರ ರಾಯರು, ಕೃಷಿ ಅಧಿಕಾರಿ ದಿವಂಗತ ಶ್ರೀಪಾದರಾವ್ ಪುತ್ರರಾದ ಶ್ರೀನಿವಾಸ್ ಶರ್ಮಾ ಸಹೋದರರು, ದಿವಂಗತ ಗೋವಿಂದರಾವ್ ಪುತ್ರ ಗುರುರಾಜ್ ರಾವ್, ಹಿರಿಯ ಮಾಧ್ಯಮ ರತ್ನ ಪ್ರಶಸ್ತಿ ವಿಜೇತ ಪತ್ರಕರ್ತ ಪುರಂದರ ಲೋಕಿಕೆರೆ, ಗ್ರಾಮ ಪಂಚಾಯತ್ ಸದಸ್ಯರಾದ ಓಬಳೇಶ್, ಅಭಿಷೇಕ್, ಶಿವಮೂರ್ತಿ, PC Gurumurthy, Dasappara Suresh, ಸ್ವಾಮಿಗಳ ಶಿಷ್ಯರಾದ ಶ್ರೀಧರ ಭಟ್ಟ, ಸೇರಿದಂತೆ ಹಲವಾರು ಹಿರಿಯರು, ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿ: ಪುರಂದರ ಲೋಕಿಕೆರೆ, ಹಿರಿಯ ಪತ್ರಕರ್ತರು. ನಮಸ್ಕಾರ, ಇದು ನಿಮ್ಮ GBH 63 Updates YouTube channel. ದಯಮಾಡಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.
ಇದು ಶಂಕರಾಚಾರ್ಯರ ಪಾದ ಅಂತ ನಮ್ಮ ಈ ಊರಿನವರು ಅನೇಕ ವರ್ಷಗಳ ಕಾಲ ಪೂಜೆ ಮಾಡ್ಕೊಂಡ್ಬಂದ ಪಾದ ಅದು.
ಹ್ಮ್ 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 ಎಸ್, ಇರ್ಬೋದು.
ಅನೇಕ ವರ್ಷಗಳ ಕಾಲ ಪೂಜೆ ಮಾಡ್ಕೊಂಡ್ಬಂದ ಪಾದ. ಖಂಡಿತ ಅದನ್ನು ಹಾಳು ಮಾಡಬೇಡಿ, ಅದನ್ನು ರಕ್ಷಣೆ ಮಾಡಿ ಈ ಕ್ಷಣದಿಂದಲೇ.
ಕರೆಕ್ಟ್.
ಇಲ್ಲಿ ಸ್ವಾಗತ ಮಾಡಿ ಎರಡೆರಡು ನಾದಸ್ವರ, ಒಂದು ಅಲ್ಲ, ಈ ಹಳ್ಳಿಯಲ್ಲಿ ಚೆನ್ನಾಗಿ ಬಾರಿಸಿದರು. ನಿಮಗೆ ಬೇಕಾದ ಶಂಕರ ಭಗವತ್ಪಾದರ ಒಂದು ಕೃಪೆ, ಅವರ ಆಶೀರ್ವಾದ, ಅವರ ಅನುಗ್ರಹ. ಆ ದೃಷ್ಟಿಯಿಂದ ನಾನೆಲ್ಲ ಕಡೆಗೆ ಹೋಗೋದು ನನ್ನ ಕರ್ತವ್ಯ ಅಂತ ಹೋಗ್ತಾ ಇದ್ದೇನೆ. ಹಾಗಾಗಿ ಆ ಕಾಲ ಎಷ್ಟೇ ಬದಲಾದರೂ ಕೂಡ ಅಂಥ ಒಂದು ಶ್ರದ್ಧೆ ನಮ್ಮ ಇಲ್ಲಿಯ ಆಸ್ತಿಕರಾದ ನಿಮ್ಮೆಲ್ಲರ ಹೃದಯದಲ್ಲಿ ಅದು ಇದೆ ಅನ್ನುವಂಥದ್ದು ನನಗೆ ಅತ್ಯಂತ ಸಂತೋಷವನ್ನು ಉಂಟು ಮಾಡಿದೆ. ಆ ಶ್ರದ್ಧಾಭಕ್ತಿ ಇನ್ನೂ ಕೂಡ ವೃದ್ಧಿಯಾಗಿ ನೀವೆಲ್ಲರೂ ಕೂಡ ಶ್ರೇಯವಂತರಾಗಿ ನಿಮ್ಮ ಕುಟುಂಬಕ್ಕೆ ನಮ್ಮ ಆರಾಧ್ಯ ದೇವರು ಪರಿಪೂರ್ಣವಾದಂಥ ಅನುಗ್ರಹವನ್ನು ಮಾಡಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತಾ, ಕಷ್ಟಪಟ್ಟು ಈ ವ್ಯವಸ್ಥೆಯನ್ನು ಮಾಡಿದ ನಿಮಗೆಲ್ಲರಿಗೂ ನಾರಾಯಣ ಸ್ವಾಮಿ ತಿಳಿಸ್ತಾ ಮಾತನ್ನು ಮುಕ್ತಾಯ ಮಾಡ್ತೇನೆ. ಹರ ನಮಃ ಪಾರ್ವತಿ ಪತಯೇ, ಹರ ಹರ ಮಹಾದೇವ.
ಶಂಕರಲಿಂಗ ಭಗವಾನರು ಗುರುಗಳಾಗಿ ಪ್ರಕಟವಾದ ಮೇಲೆ ಇಲ್ಲಿ ದತ್ತ ಸಪ್ತಾಹ ಮತ್ತು ರಾಮ ಸಪ್ತಾಹ ಈ ಜಾಗದಲ್ಲಿ ನಡೀತು. ಆ ಸಂದರ್ಭದಲ್ಲಿ ಏಕೋಪ್ರಕಾರವಾಗಿ ಈ ಜಾತ್ರೆಯಲ್ಲಿ ಹೇಗೆ ಜನ ಸೇರಿತ್ತು ಹಾಗೆ ಜನಸ್ತೋಮ ಸೇರಿತ್ತು, ಅಷ್ಟು ಚೆನ್ನಾಗಿ ನಡೀತು. 1937ನೇ ಇಸ್ವಿಯಲ್ಲಿ ದತ್ತ ಸಪ್ತಾಹ ಮತ್ತು ರಾಮ ಸಪ್ತಾಹ ಇಲ್ಲಿ ನಡೆದಿದ್ದು. ಆಮೇಲೆ ಗುರುಗಳು ಇಲ್ಲಿ ಈ ಜಾಗದಲ್ಲಿ ನೋಡಪ್ಪ, ದತ್ತ ಸಪ್ತಾಹ ದತ್ತನೂ ನೆಲೆಸಿದ್ದಾನೆ, ರಾಮನೂ ನೆಲೆಸಿದ್ದಾನೆ, ಈ ಜಾಗನ ನನಗೆ ಶ್ರೀನಿವಾಸರಾಯರಿಂದ ಇದನ್ನು ನನಗೆ ಬಿಟ್ಕೊಡು, ಇಲ್ಲಿ ನಾನು ಆಶ್ರಮವನ್ನು ಮಾಡಿ ಈ ತಪಸ್ಸನ್ನು ಆಚರಿಸೋಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳಿ ಅಲ್ಲಿಂದ ಅವರು ಇಲ್ಲಿ ಅವರ ಒಂದು ಇದರಲ್ಲೇ ನೇತೃತ್ವದಲ್ಲೇ ಇಲ್ಲಿ ಪ್ರಾರ್ಥನಾ ಮಂದಿರ ಮತ್ತು ಕೆಳಗಡೆ ಅವರು ತಪಸ್ಸು ಮಾಡೋದಕ್ಕೆ ಗವಿ, ಆಮೇಲೆ ಇಲ್ಲಿ ಬಾವಿ, ಒಂದು ನೇತೃತ್ವದಲ್ಲೇ ಭಕ್ತಾದಿಗಳೆಲ್ಲ ಜೋಳಿಗೆಯ ಸೇವಾ ಎಲ್ಲ ಮಾಡಿ, ಅವಾಗೆಲ್ಲ ಹಣ ಕೊಡ್ತಿರ್ಲಿಲ್ಲ, ಎಲ್ಲ ಧಾನ್ಯಗಳು ಅದನ್ನು ಇದನ್ನು ಮಾಡಿ ಶೇಖರಣೆ ಮಾಡ್ಕೊಂಡು ಬರೋದು. ಇದ್ರ ಮೇಲೆ ಇಲ್ಲಿ ಪ್ರತಿ ಅವರು ಏನು ಕೆಲಸಗಾರರೆಲ್ಲ ಗುರುಗಳೇ ತಮ್ಮ ಕೈಯಾರೇ ಬಟವಾಡೆ ಮಾಡೋದು. ಆ ರೀತಿಯಾಗಿ ಇದನ್ನು ಕಟ್ಟಿದ್ದು.